ಸರ್ಕಾರ ಯೋಜನೆಗಳನ್ನು ಅನುಷ್ಠಾನಕ್ಕೆ ಸಹಕಾರ ಅಗತ್ಯ. ಸವಿತಾ ವಸಂತ ಮುಂದಿನಮನಿ. ಧಾರವಾಡ ತಾಲೂಕಿನ ಮಾರಡಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸವಿತಾ ವಸಂತ ಮುಂದಿನಮನಿ ಮಾತನಾಡಿ, ಸರ್ಕಾರದ ಹಲವಾರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸಾರ್ವಜನಿಕರು ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಾನು ಸವಿತಾ ವಸಂತ್ ಮುಂದಿನ ಮನೆ ಅಂಥೇಳಿ, ಇದು ಮಾರಡ್ಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನನ್ನ ಅಧಿ ಅಧಿಕ ಅಧ್ಯಕ್ಷರ ಅಧಿಕಾರಾವಧಿ ಎರಡೂವರೆ ವರ್ಷ. ಅದರೊಳಗೆ ನಾ ಮಾಡಿದಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾನು ನಿಮ್ಮ ಮುಂದೆ ಈಗ ಹೇಳ್ಕೊಳ್ತಾ ಇದ್ದೇನೆ. ನಾನು ರಸ್ತೆಗಳ ದುರಸ್ತಿಯನ್ನು ಮಾಡಿಸಿದ್ದೇನೆ. ಆಮೇಲೆ ಎಲ್ಲ ಎಲ್ಲರಿಗೂ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡ್ಸೇನಿ. ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಕೊಡಿಸಿದ್ದೇನೆ. ಆಮೇಲೆ ಇಲ್ಲಿ ಊರೊಳಗೆ ಜಿಮ್ ಸಾಮಗ್ರಿ ಯುವಕರಿಗೆ ಆಗಲಿ, ಒಂದು ಸ್ವಲ್ಪ ವಯಸ್ಸಾದಂಥವ್ರಿಗೆ ಎಲ್ಲರಿಗೆ ಒಂದು ಸ್ವಲ್ಪ ಇದಾಗಲಿ ಅಂತ ಕೆಲಸ ಜಿಮ್ ಸಾಮಗ್ರಿಗಳನ್ನು ಕೊಡ್ಸೀನಿ. ಆಮ್ಯಾಗ ಆರೋಗ್ಯದ ದೃಷ್ಟಿಕೋನದಿಂದ ಆರೋಗ್ಯ ಶಿಬಿರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಆಮ್ಯಾಗ ಎನ್ ಆರ್ ಜಿ ವತಿಯಿಂದ ಶಾಲೆಗಳಿಗೆ ಕಾಂಪೌಂಡ್, ಆಟದ ಮೈದಾನ, ಆಮೇಲೆ ಹೈಟೆಕ್ ಶೌಚಾಲಯ ಇವುಗಳನ್ನೆಲ್ಲ ಅಭಿವೃದ್ಧಿ ಪಡ್ಸೇವಿ. ಆಮೇಲೆ ಇದು ಕಾನೂನು ಸಲಹೆಗಳನ್ನು ಎಲ್ಲರಿಗೂ ನಾನು ತಿಳಿಯಲು ಲಾಯರ್ ವತಿಯಿಂದ ಹೇಳಲು ಇಚ್ಛಿಸಿದ್ದೆ. ಅವ್ರ ಕಡೆಯಿಂದ ಅವ್ರಿಗೆ ಹೇಳಿಸೀವಿ. ಅದೆಲ್ಲ ಅವ್ರಿಗೆ ಅರಿವು ಮೂಡಲಿ ಅನ್ನೋ ಒಂದು ದೃಷ್ಟಿಕೋನದಿಂದ. ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಅಭಿವೃದ್ಧಿ ಅಂದ್ರೆ ರೋಡ್ಗಳನ್ನು ಮಾಡಿಸಿದ್ದೇವೆ. ಆಮೇಲೆ ಗಟ್ರಗಳನ್ನು ಮಾಡ್ಸೇವಿ. ಆಮೇಲೆ ಅವ್ರಿಗೆ ಬ ಇದು ಅಡುಗೆ ಸಾಮಗ್ರಿಗಳನ್ನು ಕೊಡ್ಸೇವಿ. ಆಶ್ರಯ ಮನೆಗಳು ಇದು ಇಪ್ಪತ್ತೆಂಟು ಇದು ಮ ಮೂವತ್ತೆಂಟು ಮನೆಗಳು ಬಂದಿದ್ದವು. ಅದ್ರೊಳಗೆ ಅಂಬೇಡ್ಕರ್ ವಸತಿ ಯೋಜನೆ, ಆಮ್ಯಾಗ ಇಂದಿರಾ ಗಾಂಧಿ ಆವಾಸ್ ಯೋಜನೆ, ಬಸವ ವಸತಿ ಯೋಜನೆ ಒಳಗೆ ನಾವು ಬಡಬಗ್ಗರಿಗೆ ಎಲ್ಲರಿಗೆ ಮನೆಗಳನ್ನು, ಆಶ್ರಯ ಮನೆಗಳನ್ನು ನಾವು ಒದಗಿಸಿ ಕೊಟ್ಟೇವಿ.
ಶೌಚಾಲಯ ಮೇಡಮ್?
ಶೌಚಾಲಯಗಳನ್ನು ಎಲ್ಲರ ಹಿತದೃಷ್ಟಿಯಿಂದ, ಹೆಣ್ಣು ಮಕ್ಕಳ ಒಂದು ಆರೋಗ್ಯದ ದೃಷ್ಟಿಕೋನದಿಂದ ಒಂದು ಎರಡು ನೂರು ಶೌಚಾಲಯಗಳನ್ನು ಹೆಚ್ಚಿನ ಮಟ್ಟದೊಳಗೆ ನಾವು ಶೌಚಾಲಯಗಳನ್ನು ಒದಗಿಸಿಕೊಟ್ಟೇವೆ. ಈಗ ಊರೊಳಗೆ ಗಟ್ರಗಳು ಎಲ್ಲ ಬ್ಲಾಕ್ ಆಗಿದ್ದವು. ಅವನ್ನೆಲ್ಲ ನಾವು ಹೊಸದಾಗಿ ಗಟ್ರಗಳನ್ನು ದುರಸ್ತಿ ಮಾಡುವ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಅವನ್ನೆಲ್ಲ ಬ್ಲಾಕ್ಗಳನ್ನು ತೆಗೆಸಿ ಅವುಗಳನ್ನು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡೇವಿ. ಆಮೇಲೆ ಹಿರಿಯರಿಗೆ ಆಗಿರಲಿ ಮತ್ತು ಶಾಲಾ ಮಕ್ಕಳಿಗೆ ಆಗಿರಲಿ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅನ್ನುವ ದೃಷ್ಟಿಕೋನದಿಂದ ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳು, ಜಿಮ್ ಸಾಮಗ್ರಿಗಳನ್ನು ಊರೊಳಗೆ ನಾವು ಕೊಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆಮೇಲೆ ಎಲ್ಲರಿಗೂ ಒಂದು ಆರೋಗ್ಯದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಶಿಬಿರ ಕಾರ್ಯಕ್ರಮಗಳನ್ನು ಸಾಕಷ್ಟು ಹಮ್ಮಿಕೊಂಡೇವಿ.
ಅಂದರೆ ಎದೆದ್ರ ಬಗ್ಗೆ ಆರೋಗ್ಯದೊಳಗೆ ಇಟ್ಕೊಂಡಿದ್ರಿ ಮೇಡಮ್?
ಕಣ್ಣಿನ ದೃಷ್ಟಿಕೋನ ಇದ್ರ ಬಗ್ಗೆ, ಆಮೇಲೆ ಅವರ ಹೃದಯದ ಬಗ್ಗೆ, ದೌರ್ಬಲ್ಯ ಇರ್ತಲ್ಲ ಅದೊಂದು, ಆಮ್ಯಾಗ ಎಲುಬುಗಳ ಸೆಳೆ ಸೆಳೆತ ಇರ್ತಲ್ಲ, ಅದು ಒಂದು ಇದರಿಂದ ಇವನ್ನೆಲ್ಲ ನಾವು ಇಟ್ಕೊಂಡಿದ್ದೀವಿ. ಇನ್ನೂ ಹಲವಾರು ಅದಾವೆ. ಈ ಇಷ್ಟು ನನ್ನ ಅಭಿವೃದ್ಧಿ ಕಾರ್ಯವನ್ನು ಹೇಳೋಕೆ ಇಚ್ಛಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಗ್ರಾಮಗಳಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಆರೋಗ್ಯ ಶಿಬಿರ ಯಶಸ್ವಿಯಾಗಿದ್ದು, ಶಾಲೆ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಸಮುದಾಯ ಭವನ ನಿರ್ಮಾಣ ಹಾಗೂ ಗ್ರಾಮದ ಬಡಜನರಿಗೆ ವಸತಿ ಸೌಲಭ್ಯ ಒದಗಿಸಲಾಗಿದೆ. ಎರಡು ನೂರು ಶೌಚಾಲಯ ನಿರ್ಮಾಣ ಮತ್ತು ಗಟ್ಟಾರಗಳನ್ನ ನಿರ್ಮಾಣ ಮಾಡಲು ಎಲ್ಲಾ ಸಮಾಜದವರು ಸಹಕಾರ ನೀಡುತ್ತಾ ಬಂದಿದ್ದಾರೆ ಎಂದು ಹೇಳಿದರು.